K. ಪಿ. ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವ ಕಾಡಿನ ಕತೆ Sherkhan. ಇದರ ಮೂರನೇ ಭಾಗ ರಕ್ತದ ಜಾಡಿನಲ್ಲಿ. ಓದುತ್ತಿರುವವರು ಪ್ರತಿಭಾ ನಿರಂಜನ್. Sherkhan ತನ್ನ ಹೆಂಡಿರನ್ನು ಹದ್ದುಬಸ್ತಿನಲ್ಲಿಟ್ಟು ಆಳಲು ಒಂದು ನಿಶ್ಚಿತ ಧೋರಣೆಯನ್ನೇ ರೂಪಿಸಿಕೊಂಡಿದ್ದ. ಮೊದಲನೇದಾಗಿ ಅವನು ಯಾವ ಒಬ್ಬಳು ಹೆಂಡತಿಯ ಬಗ್ಗೆಯೂ ಯಾವುದೇ ವಿಶೇಷವಾದ ಒಲವನ್ನು ಇಟ್ಟುಕೊಂಡಿರಲಿಲ್ಲ. ಇತ್ತೀಚೆಗೆ ಮದುವೆಯಾದ ತೀರಾ ಚಿಕ್ಕವಳ ಬಗ್ಗೆಗಾಗಲಿ ಅಥವಾ ತೀರಾ ಸುಂದರಿಯಾದವಳ ಬಗ್ಗೆಗಾಗಲಿ ವಿಶೇಷವಾದ ಪಕ್ಷಪಾತವನ್ನು ಅವನೆಂದೂ ತೋರಿಸುತ್ತಿರಲಿಲ್ಲ. ಅವರು ಹೊರಗಡೆ ಓಡಾಡಬೇಕಾದರೆ ಕಟ್ಟುನಿಟ್ಟಾಗಿ ಗೋಶಾ ಪದ್ಧತಿಯನ್ನು ಅನುಸರಿಸಬೇಕಾಗಿತ್ತು. ಕರಿಯ ಬುರ್ಕಾ ಇಲ್ಲದೆ ಅವರು ಹೊರಗೆ ಹೋಗಿ ಯಾವ ಗಂಡಸಿಗೂ ಅವರು ತಮ್ಮ ವದನಾರವಿಂದಗಳ ದರ್ಶನ ಮಾಡಿಸುವಂತಿರಲಿಲ್ಲ. ನಾನೊಬ್ಬನೇ ಶೇರ್ ಖಾನನ ವಿಶೇಷ ಮಿತ್ರನಾದುದರಿಂದ ಮಾತ್ರ ನನ್ನೆದುರು ಬುರ್ಕಾ ಹಾಕದೆ ಅವರು ಓಡಾಡಬಹುದಿತ್ತಷ್ಟೇ. ಆದರೆ ಅದು ಯಾವಾಗಲೋ ಒಮ್ಮೊಮ್ಮೆಯಷ್ಟೇ, ಅವನ ಮನೆಗೆ ಹೋಗಿ ಟೀ ಕುಡಿಯುವಾಗ ಮಾತ್ರ. Sherkhan ತನ್ನ ಮನೆಗೆಲಸವನ್ನು 4 ಭಾಗಗಳನ್ನಾಗಿ ವಿಂಗಡಿಸಿ ಪ್ರತಿ ವಾರ ಒಬ್ಬೊಬ್ಬಳು ಒಂದೊಂದು ಕೆಲಸವನ್ನು ಸರದಿ ಪ್ರಕಾರ ಮಾಡಬೇಕಿತ್ತು. ಒಂದು ವಾರ ಒಬ್ಬಳು ಇಡೀ ಅಡಿಗೆ ಕೆಲಸದ ಜವಾಬ್ದಾರಿ ವಹಿಸಿಕೊಳ್ಳಬೇಕಿತ್ತು. ಇನ್ನೊಬ್ಬಳು ಅವಳಿಗೆ ಸಹಾಯಕಳಾಗಿ ಕೆಲಸ ಮಾಡಬೇಕಿತ್ತು. ಮೂರನೇವಳು ಮುಸುರೆ ತಿಕ್ಕುವುದು, ನಾಲ್ಕನೇವಳು ಮನೆ ಗುಡಿಸುವುದು, ಬಟ್ಟೆ ಒಗೆಯುವುದು ಇತ್ಯಾದಿ. ಮಾರನೇ ವಾರ ಈ ಸರದಿಗಳು ಬದಲಾಗುತ್ತಿದ್ದವು. ಹೀಗೆ ವಾರಂಪ್ರತಿ ಒಬ್ಬೊಬ್ಬರು ಸರದಿ ಪ್ರಕಾರ ಮನೆಗೆಲಸದ ಜವಾಬ್ದಾರಿಗಳನ್ನು ಬದಲಿಸಿಕೊಳ್ಳುತ್ತಿದ್ದರು. Sherkhan ಮಾತ್ರ ಮನೆಯೊಳಗೆ ಒಂದೇ ಒಂದು ಕೆಲಸವನ್ನು ಮಾಡುತ್ತಿರಲಿಲ್ಲ. ನವಾಬರಂತೆ ಕುಳಿತು ಜೂರತ್ ಮಾಡುತ್ತಿದ್ದನಷ್ಟೇ. ಹೊರಗಡೆ ಹೊಟ್ಟೆಪಾಡಿಗೆ 28 ತರಹ ವ್ಯವಹಾರಗಳನ್ನು ನಡೆಸುತ್ತಿದ್ದ. ಇಂಥದೇ ಕೆಲಸ ಎಂದು ಅವನಿಗೆ ಇರಲಿಲ್ಲ. ಅವುಗಳಲ್ಲಿ ನಾನು ಮೊದಲೇ ತಿಳಿಸಿದ ಕಾಳ ವ್ಯವಹಾರಗಳೂ ಹಲವು. Sherkhan ಕುಟುಂಬ ಬಡ ಕುಟುಂಬ. ಆದರೆ ಸುಖ ಸಂತೋಷ ಸಮಾಧಾನಗಳಿಂದ ಮತ್ತು ಶಿಸ್ತಿನಿಂದ ಬದುಕುತ್ತಿದ್ದ ಕುಟುಂಬ. ಆ ಹೆಂಗಸರು ಯಾರೂ Sherkhan ಜೊತೆ ಜಗಳವಾಡಿದ್ದನ್ನು ನೋಡಲಿಲ್ಲ. ಅವರು ತಮ್ಮೊಳಗೂ ಜಗಳವಾಡಿದ್ದು ಅಪರೂಪ. ಹಾಗೇನಾದರೂ ಅಕಸ್ಮಾತ್ ಆಡಿದ್ದೇ ಆದರೆ Sherkhan ಎರಡೂ ಪಕ್ಷಗಳಿಗೂ ದೊಣ್ಣೆಯಿಂದ ಸಮಾನ ಸಂಖ್ಯೆಯ ಹೊಡೆತಗಳನ್ನು ಕೊಡುತ್ತಿದ್ದ. ಇಷ್ಟಾದರೂ ಶೇರ್ ಖಾನನ ಅವಿರತ ಪ್ರಯತ್ನವನ್ನು ಮೀರಿ ಅವನಿಗೆ ಯಾವಳಿಂದಲೂ ಈವರೆಗೂ ಮಕ್ಕಳಾಗಿರಲಿಲ್ಲ. ನಾವು ಅವನಿತ್ತ ಟೀ ಕುಡಿದು ಮುಗಿಸುತ್ತಿದ್ದಂತೆಯೇ ತಮ್ಮ ಕೆಲಸಕ್ಕೆ ಹೊರಟೆವು. Sherkhan ಹತ್ತಿರ ಯಾವ ಬಂದೂಕು ಇಲ್ಲದ ಕಾರಣ ಅವನ ಮನೆಯಲ್ಲಿದ್ದ ಪುರಾತನ ಕಾಲದ ಖಡ್ಗವೊಂದನ್ನು ಆತ ಹಿಡಿದುಕೊಂಡ. ಅದು ಅವನ ತಂದೆಯ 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 ತಂದೆಯದಂತೆ. ಮೈಸೂರು ಹುಲಿ ಎಂದು ಪ್ರಖ್ಯಾತನಾಗಿದ್ದ ಟಿಪ್ಪು ಸುಲ್ತಾನನ ಕೈ ಕೆಳಗೆ Sherkhan ಪೂರ್ವಿಕರು ಸರದಾರರಾಗಿ ಸೈನ್ಯದಲ್ಲಿ ಕೆಲಸ ಮಾಡುತ್ತಿದ್ದಾಗ ಅವರಿಗೆ ಟಿಪ್ಪು ಕೊಟ್ಟ ಖಡ್ಗ ಅದೆಂದು Sherkhan ಆ ತುಕ್ಕು ಹಿಡಿದ ಖಡ್ಗದ ಕತೆ ಹೇಳುತ್ತಿದ್ದ.
ಅವನು ಹೇಳುತ್ತಿದ್ದನ್ನು ಲೆಕ್ಕಾಚಾರ ಹಾಕಿ ಅದು ನಿಜವಾಗಿಯೂ ಟಿಪ್ಪು ಕಾಲದ್ದೋ ಅಲ್ಲವೋ ತಿಳಿಯುವಷ್ಟು ವ್ಯವಧಾನ ನನಗಿರಲಿಲ್ಲ. ಕಾಡಿನ ಕೆಡೆಗೆ ನಡೆಯುತ್ತಾ ನಾನು ನನಗೆ ತಾನೇ ಎಂಬಂತೆ ಒಂದು ಪ್ರಶ್ನೆ ಎತ್ತಿದೆ. ನಿನ್ನ ಹತ್ತಿರ ಒಂದು ಬಂದೂಕು ಇಲ್ಲ ಎನ್ನುತ್ತೀಯಲ್ಲ Sherkhan, ಹಾಗಿದ್ದರೆ ಹೆದ್ದಾರಿಯ ಡಕಾಯಿತರು ಗಾಡಿಯವರನ್ನು ಬಂದೂಕಿನಿಂದ ಸುಟ್ಟು ಬಿಡುತ್ತೇವೆಂದು ಹೆದರಿಸುತ್ತಿದ್ದು ಹೇಗೆ ಎಂದು ತುಂಟನಗೆ ನಕ್ಕು ಕೇಳಿದೆ. ಮೌನವಾಗಿ ಕೊಂಚ ಹೊತ್ತು ನಡೆದ ಅನಂತರ ಕಿಡಿಗೇಡಿ ಮುಖ ಮಾಡಿಕೊಂಡು Sherkhan ಹೇಳಿದ, ನೀವು ಬೇಕಾದ್ರೆ ನನ್ನನ್ನು ಸುಳ್ಳ ಎಂದೇ ತಿಳಿಯಿರಿ ಸಾಬ್. ನನ್ ಬಳಿ ನಿಜವಾಗಿಯೂ ಯಾವ ಕಾಲಕ್ಕೂ ಬಂದೂಕು ಇರಲಿಲ್ಲ. ಆ ಡಕಾಯಿತರ ಗ್ಯಾಂಗು ಎಂದರೆ ನಾನು ಮತ್ತು ನನ್ನ ನಾಲ್ವರು ಹೆಂಡರಷ್ಟೇ. ನನ್ನ ಮೊದಲ ಹೆಂಡತಿ ತುಂಬಾ ವಯಸ್ಸಾದರೂ ಬುದ್ಧಿವಂತೆ. ಅವಳದೇ ಇದೆಲ್ಲ ಬುದ್ಧಿವಂತಿಕೆ. ನಮ್ಮ ಬಳಿ ಆಗಲೂ ಬಂದೂಕು ಇರಲಿಲ್ಲ ಎಂದು ಹೇಳಿದ. ಅದು ನಿಜ ಹೇಳುತ್ತಿದ್ದಾನೆಂದು ನನಗನಿಸಿತು. ಇದೆಲ್ಲ ಮಾತಾಡಿ ಮುಗಿಸುವ ಹೊತ್ತಿಗೆ ನಾನು ರಾತ್ರಿ ಹತ್ತಿ ನಿಂತು ನರಭಕ್ಷಕನಿಗೆ ಗುಂಡು ಹೊಡೆದ ಬಂಡೆಯ ಬಳಿ ಸಾರಿದ್ದೆವು. ನಾವು ಮೌನವಾಗಿ ಬಂಡೆಯ ಬಳಿ ನಡೆದು ಗುಂಡು ಹೊಡೆದ ಜಾಗವನ್ನು ಪರೀಕ್ಷಿಸಿದೆವು. ನೆಲ ಗಟ್ಟಿಯಾಗಿತ್ತು. ಯಾವ ಹೆಜ್ಜೆ ಗುರುತುಗಳಾಗಲಿ ರಕ್ತದ ಕಲೆಯಾಗಲಿ ಕಾಣುತ್ತಿರಲಿಲ್ಲ. ನಾನು ಮೌನವಾಗಿ ಹುಲಿ ಕಣ್ಮರೆಯಾದ ರಸ್ತೆ ಪಕ್ಕದ ಪೊದೆಯನ್ನು ತೋರಿಸಿದೆ. ಶೇರ್ ಖಾನನನ್ನು ಹಿಂದಿಟ್ಟುಕೊಂಡು ನಾನು ಮುಂದುವರೆದೆ. ಪೊದೆಗಳೆಡೆಯಲ್ಲಿ ದೊಡ್ಡ ಪ್ರಾಣಿಯೊಂದು ನುಗ್ಗಿ ಹೋದ ಗುರುತುಗಳು ಚೆನ್ನಾಗಿ ಕಾಣುತ್ತಿದ್ದವು. ಕೆಲವು ಚಿಕ್ಕ ಚಿಕ್ಕ ಕಡ್ಡಿಗಳು ಅದು ನುಗ್ಗಿದ ಹೊಡೆತಕ್ಕೆ ಮುರಿದುಕೊಂಡು ಇನ್ನು ನೇತಾಡುತ್ತಿದ್ದೆವು. ಅಲ್ಲಿಂದ ಎರಡೇ ಎರಡು ಮಾರು ದೂರದಲ್ಲಿ ನಮ್ಮಿಬ್ಬರಿಗೂ ಏಕಕಾಲದಲ್ಲಿ ರಕ್ತದ ಹನಿಗಳು ಬಿದ್ದಿರುವುದು ಸ್ಪಷ್ಟವಾಗಿ ಕಂಡಿತು. ನೆಲದ ಮೇಲೆ ಜಮಖಾನದಂತೆ ಬಿದ್ದಿದ್ದ ಕಂದು ಬಣ್ಣದ ತರಗೆಲೆಗಳ ಮೇಲೆ ರಕ್ತ ಸಿಡಿದಂತೆ ಅಲ್ಲೆಲ್ಲ ಬಿದ್ದಿತ್ತು. ನಾನು ಬಗ್ಗಿ ಬೆರಳಿನಿಂದ ಮುಟ್ಟಿ ನೋಡಿದೆ. ರಕ್ತ ಗರಣಿ ಗರಣಿಯಾಗಿ ಹೆಪ್ಪು ಕಟ್ಟಿದಂತಿತ್ತು. ನನ್ನ ಗುಂಡು ಆಳವಾದ ಗಾಯ ಮಾಡಿದೆ. ಇದು ಕೇವಲ ಚರ್ಮದ ಮೇಲಿನ ಗಾಯ ಅಲ್ಲ ಎನ್ನುವುದು ಖಚಿತವಾಯಿತು. ನಾವೀಗ ಸ್ಥಳ ಬದಲಾವಣೆ ಮಾಡಿಕೊಂಡೆವು. ಶೇರ್ ಖಾನ್ನನ್ನು ಮುಂದಕ್ಕೆ ಬಿಟ್ಟೆ. ಅವನು ಅತ್ಯಂತ ಜಾಗರೂಕತೆಯಿಂದ ರಕ್ತದ ಕಲೆಗಳನ್ನು ಗುರುತಿಸುತ್ತಾ ಹುಲಿಯ ಜಾಡು ಹಿಡಿಯಬೇಕಿತ್ತು. ನಾನು ಕೋವಿ ಸಿದ್ಧವಾಗಿ ಹಿಡಿದು ಯಾವ ಕ್ಷಣದಲ್ಲಾದರೂ ಮೈ ಮೇಲೆ ನೆಗೆಯುವ ಹುಲಿಗಾಗಿ ನಾಲ್ಕು ದಿಕ್ಕುಗಳನ್ನು ವೀಕ್ಷಿಸತೊಡಗಿದೆ. ಈ ಸಾಬು ಹುಟ್ಟ ಕಾಡು ಜನರಂತೆ ಶಿಕಾರಿದಾರನಲ್ಲ. ಪ್ರಾಣಿಗಳ ಜಾಡು ಹಿಡಿಯುವುದರಲ್ಲಿ ಅವರಿಗಿರುವ ಜನ್ಮಜಾತ ಪ್ರತಿಭೆ ಈತನಿಗಿರಲಿಲ್ಲ. ಆ ಕೊರತೆಯನ್ನು ಬುದ್ಧಿವಂತಿಕೆ ಸಹಾಯದಿಂದ ಸರಿದೂಗಿಸುತ್ತಿದ್ದನಷ್ಟೇ. ಆದರೆ ಕಾಡಿನ ಜನಗಳಷ್ಟು ವೇಗವಾಗಿ ಜಾಡು ಹಿಡಿಯಲು ಈತನಿಗೆ ಸಾಧ್ಯವಿರಲಿಲ್ಲ. ನಮ್ಮ ಕೆಲಸ ತುಂಬಾ ನಿಧಾನವಾಗಿ ಸಾಗಿತ್ತು. ನಾವು ಮುಂದುವರೆದಂತೆ ರಕ್ತದ ಹನಿಗಳು ಹೆಚ್ಚುತ್ತಾ ಹೋದೆವು. ಹುಲಿ ನೆಗೆ ನೆಗೆದು ಮುಂದಡಿ ಇಟ್ಟಂತೆ ಬಹುಶಃ ಗಾಯ ಕೆದಕಿದಂತಾಗಿ ಹೆಚ್ಚು ಹೆಚ್ಚು ರಕ್ತ ಸೋರಿರುವುದು ಕಂಡಿತು. ಅಲ್ಲಲ್ಲಿ ರಕ್ತ ಚೆಲ್ಲಿದಂತೆ ಗರಣೆ ಗರಣೆಯಾಗಿ ಬಿದ್ದು ಹೆಪ್ಪುಗಟ್ಟಿದ್ದು ಕಂಡಿತು. ನಮಗೆ ಜಾಡು ಹಿಡಿದು ಮುಂದುವರಿಯಲು ಇದರಿಂದ ಹೆಚ್ಚು ಅನುಕೂಲವೇ ಆಯಿತು. ನನ್ನ ಮುಂದಿನ ಹಳುವಿನಲ್ಲಿ ಏನೋ ಚಲನೆ ಕಂಡಂತಾಗಿ ನಾನು ಮೆಲ್ಲಗೆ ಶೇರ್ಖಾನನನ್ನು ಮುಟ್ಟಿದೆ. ತಕ್ಷಣ ಅವನು ಎಲ್ಲಿದ್ದನೋ ಅಲ್ಲಿ ಅದೇ ಭಂಗಿಯಲ್ಲಿ ಶಿಲಾಸದೃಶ್ಯವಾಗಿ ನಿಂತ.
ನಾನು ಕೋವಿಯನ್ನು ಎದೆಗೇರಿಸಿ ಚಲನೆ ಕಂಡ ಜಾಗವನ್ನು ಅತ್ಯಂತ ಏಕಾಗ್ರತೆಯಿಂದ ಪರೀಕ್ಷಿಸಿದೆ. ನನ್ನ ಹಿಂದಕ್ಕೂ ನೋಡಿದೆ. ಏಕೆಂದರೆ ಗಾಯದ ಹುಲಿಗಳು ಹೇಗೋ ಅಡಗಿಕೊಂಡು ನಮ್ಮ ಹಿಂದಿನಿಂದ ನೆಗೆಯುವುದರಲ್ಲಿ ಚಾತುರ್ಯ ತೋರಿಸುತ್ತವೆ. ಮತ್ತೆ ಪೊದೆ ಅಲ್ಲಾಡಿತು. ಓಹೋ, ಕಾಲ ಸನ್ನಿಹಿತವಾಯಿತು ಎಂದು ನಾನು ಕೋವಿ ಎತ್ತಿದೆ. ಎಡಗೈಯಿಂದ ಶೇರ್ಖಾನನನ್ನು ನನ್ನ ಹಿಂದಕ್ಕೆಳೆದುಕೊಂಡೆ. ಮತ್ತೆ ಚಲಿಸಿದಂತಾಯ್ತು. ಮತ್ತೆ ಜಾಗರೂಕತೆಯಿಂದ ನೋಡಿದೆ. ಇದ್ದಕ್ಕಿದ್ದಂತೆ ನನಗೆ ಸಮಾಧಾನವಾಯಿತು. ಯಾವುದೋ ಮರದ ಮೇಲಿನ ಚಿಕ್ಕ ಕೊಂಬೆಯೊಂದು ಮುರಿದು ಪೊದೆಗಳ ಮೇಲೆ ಬಿದ್ದು ಸಿಕ್ಕಿಕೊಂಡು ನಿಧಾನವಾಗಿ ನೆಲದತ್ತ ಜಾರುತ್ತಿತ್ತು. ಬಳ್ಳಿಗಳಿಗೆ ಸುತ್ತಿಕೊಂಡಿದ್ದ ಆ ಚಿಕ್ಕ ಕೊಂಬೆಯನ್ನು ಬಹುಶಃ ಯಾವುದೋ ಕಾಡಾನೆ ಮುರಿದಿತ್ತೆಂದು ತೋರುತ್ತದೆ. ನಾವು ಯಾವ ಸಂದರ್ಭದಲ್ಲೂ ಮಾತನಾಡುವಂತೆ ಇರಲಿಲ್ಲ. ಶೇರ್ಖಾನನನ್ನು ಮತ್ತೆ ಹಿಂದಿನಿಂದ ಮುಂದಕ್ಕೆಳೆದು ಮುಂದುವರಿಯುವಂತೆ ಸಂಜ್ಞೆ ಮಾಡಿದೆ. ಅನಂತರ ನಾವು ನಿಧಾನವಾಗಿ ಆ ಮುರಿದು ಬಿದ್ದ ಕೊಂಬೆಯನ್ನು ದಾಟಿಕೊಂಡು ಮುಂದಕ್ಕೆ ಹೋದೆವು. ಕೊಂಚ ಮುಂದೆ ಹೋಗುತ್ತಿದ್ದಂತೆಯೇ ರಕ್ತ ಅಲ್ಲಿ ನೆಲದ ಮೇಲೆಲ್ಲ ಎರಚಿದಂತೆ ಚೆಲ್ಲಿ ಬಿದ್ದಿದ್ದನ್ನು ನೋಡಿದೆವು. ಹುಲಿ ಗಾಯವನ್ನು ನೆಲದ ಮೇಲೆಲ್ಲ ಉರುಳಾಡಿ ತಿಕ್ಕಿದಂತೆ ಗುರುತುಗಳಿದ್ದವು. ಬಹುಶಃ ನನ್ನ ಗುಂಡು ಹುಲಿಯ ಮುಖಕ್ಕೇ ತಾಗಿ ಗಾಯ ಮಾಡಿರಬೇಕು. ಅದು ತಲೆ ಕೊಡವಿದ್ದರಿಂದಲೋ ಏನೋ ಅಲ್ಲಿ ದೂರ ದೂರದವರೆಗೆ ರಕ್ತದ ಹನಿಗಳು ಮಳೆಯಂತೆ ಬಿದ್ದಿತ್ತು. ನಾನು ಮತ್ತೆ ಶೇರ್ಖಾನನನ್ನು ಮುಟ್ಟಿದೆ. ಇಬ್ಬರೂ ಸದ್ದಿಲ್ಲದೆ ನಿಂತು ತುಂಬಾ ಹೊತ್ತಿನವರೆಗೆ ಮೈಯೆಲ್ಲ ಕಿವಿಯಾಗಿ ಆಲೈಸಿದೆವು. ನಾವು ಎಷ್ಟೇ ಜಾಗರೂಕತೆಯಿಂದ ಬಂದಿದ್ದರೂ ನಾವು ನಡೆಯುವಾಗ ಕೊಂಚವಾದರೂ ಸದ್ದಾಗಿ ಹುಲಿಗೆ ಸುಳಿವು ಸಿಕ್ಕೇ ಸಿಕ್ಕಿರುತ್ತದೆ. ಇಲ್ಲ ಅದು ಘರ್ಜಿಸಿ ನಮ್ಮ ಮೇಲೆ ನೆಗೆಯುತ್ತದೆ ಅಥವಾ ಮೆಲ್ಲಗೆ ಕಾಡಿನೊಳಗೆ ನುಸುಳಿಕೊಂಡು ಪರಾರಿಯಾಗುತ್ತದೆ. ನಿಂತು ಆಲೈಸಿದ ನಮಗೆ ಯಾವ ಸದ್ದೂ ಕೇಳಿಸಲಿಲ್ಲ. ನಾವು ಹಿಂಬಾಲಿಸುತ್ತಿದ್ದ ರಕ್ತದ ಜಾಡು ಇದ್ದಕ್ಕಿದ್ದ ಹಾಗೆ ಎಡಕ್ಕೆ ತಿರುಗಿತು. ಹುಲಿ ಆ ಗುಡ್ಡದ ಕಣಿವೆಯಲ್ಲಿ ಹರಿಯುತ್ತಿದ್ದ ಹಳ್ಳದ ಕಡೆಗೆ ಹೊರಟಿತ್ತೆಂದು ತೋರುತ್ತದೆ. ಆ ಸಮಯದಲ್ಲಿ ಆ ಹಳ್ಳ ಬತ್ತಿ ಹೋಗಿರುತ್ತದೆ. ಎಲ್ಲೋ ಅಲ್ಲಿಂದಲ್ಲೊಂದು ಚಿಕ್ಕ ಚಿಕ್ಕ ನೀರಿನ ಗುಂಡಿ ಹುಡುಕಿ ಹುಲಿ ಹೊರಟಿತ್ತು. ಇಲ್ಲಿ ನೀರು ಕುಡಿದು ಹುಲಿ ಕೊಂಚ ಚೇತರಿಸಿಕೊಂಡಿರುತ್ತದೆ, ಇಲ್ಲ ಗಾಯದ ರಕ್ತಸ್ರಾವ ತಾಳಲಾರದೆ ಅಲ್ಲೇ ಅಸುನೀಗಿರುತ್ತದೆ ಎಂದು ಊಹಿಸಿದೆ. ಕಾಡು ಪ್ರಾಣಿಗಳಿಗೆ ಗಾಯ ಮಾಡಿ ಅಸಹನೀಯ ಯಾತನೆ ಕೊಡುವುದನ್ನು ನಾನು ದ್ವೇಷಿಸುತ್ತೇನೆ. ಹೀಗಾದಾಗಲೆಲ್ಲ ನಾನು ಅವುಗಳ ಜಾಡು ಹಿಡಿದು ಹೋಗಿ ಅವಕ್ಕೆ ಇನ್ನೊಂದು ಗುಂಡು ಹೊಡೆದು ಅವುಗಳ ಯಾತನೆಯನ್ನು ಆದಷ್ಟು ಬೇಗ ಅಂತ್ಯಗೊಳಿಸುತ್ತೇನೆ. ಹುಲಿಯ ರಕ್ತ ಬಿದ್ದಿರುವ ರೀತಿ ನೋಡಿದರೆ ಅದು ಗಾಯದಿಂದ ಚೇತರಿಸಿಕೊಳ್ಳಲು ಸಾಧ್ಯವೇ ಇಲ್ಲವೆಂದೆನಿಸಿತು. ನಾನೀಗ ಹಿಂಬಾಲಿಸಿ ಹುಲಿಯನ್ನು ಪತ್ತೆ ಮಾಡಿ ಅದರ ಜೀವ ಕೊನೆಗೊಳಿಸದಿದ್ದರೆ ಅದು ಪಡಬೇಕಾದ ಯಾತನೆ ಕಷ್ಟಗಳನ್ನು ಕಲ್ಪಿಸಿಕೊಂಡು ನನಗೆ ಅತ್ಯಂತ ಬೇಸರವಾಯಿತು. ನಾನು ಅದನ್ನು ಆದಷ್ಟು ಬೇಗ ಪತ್ತೆ ಮಾಡಬೇಕೆಂದು ಯೋಚಿಸಿದೆ. ಮುಂದೆ ಇದ್ದ Sherkhan ಜೊತೆ ಪಿಸು ಮಾತಿನಲ್ಲಿ ಸಂಭಾಷಿಸಿದೆ. ಆ ಹಳ್ಳದಲ್ಲಿ ಒಂದು ನೀರಿನ ಗುಂಡಿ ನಮ್ಮಿಂದ ಸುಮಾರು 2 ಮೈಲು ದೂರದಲ್ಲಿತ್ತು. ಆದರೆ Sherkhan ಆ ಹಳ್ಳದಲ್ಲೇ ಇನ್ನು ಮೇಲೆ ನಮ್ಮಿಂದ ಸುಮಾರು 1 ಮೈಲು ದೂರದಲ್ಲಿ ಇನ್ನೊಂದು ನೀರಿನ ಗುಂಡಿ ಇದೆ ಎಂದು, ಹುಲಿ ಅಲ್ಲಿಗೆ ಹೋಗಿರುವ ಸಂಭವ ಹೆಚ್ಚೆಂದು ಹೇಳಿದ.
ಮತ್ತೆ ನಾವು ರಕ್ತದ ಜಾಡಿನಲ್ಲಿ ಮುಂದುವರಿಯತೊಡಗಿದೆವು. ಸಾಬಿ ಊಹಿಸಿದಂತೆ ರಕ್ತದ ಜಾಡು ಸಹ ಆ ಗುಂಡಿಯ ಕಡೆಗೆ ನೇರವಾಗಿ ಸಾಗತೊಡಗಿತು. ನಾವು ಹಳ್ಳದ ದಡಕ್ಕೆ ಹತ್ತಿರ ಹತ್ತಿರಾದಂತೆ ಭೂಮಿ ಇಳಿಜಾರಾಗಿತ್ತು. ಹಳ್ಳ ಹತ್ತಿರಾದಂತೆ ಭೂಮಿ ಹೆಚ್ಚು ತೇವವಿದ್ದು ಕಾಡು ದಟ್ಟವಾಗಿತ್ತು. ಬೇಸಿಗೆಯಲ್ಲಿ ಈ ಜಾಗ ತಂಪಾಗಿರುವುದರಿಂದ ಕಾಡು ಕೋಳಿಗಳು ಇಲ್ಲೇ ಹೆಚ್ಚು ಸೇರಿಕೊಂಡಿರುತ್ತವೆ. ಕೆಲವೇ ಕ್ಷಣಗಳೊಳಗೆ ದಟ್ಟವಾದ ನಿತ್ಯ ಹರಿದ್ವರ್ಣ ಕಾಡಿನ ನೆರಳಿನಲ್ಲಿ ನಾವು ಮುಂದುವರಿಯತೊಡಗಿದೆವು. ನೆಲದ ಮೇಲೆ ಹುಲ್ಲು ಕೊಂಚ ದಟ್ಟವಾಗಿ ಎತ್ತರವಾಗಿತ್ತು. ಹಳ್ಳದ ತಡಿಗೆ ಬಂದೆವೆಂದು ಇದರಿಂದಲೇ ನನಗೆ ಗೊತ್ತಾಯಿತು. ಹಳ್ಳದ ಮರಳಿನಲ್ಲಿ ನೇರವಾಗಿ ರಕ್ತದ ಜಾಡು ಮುಂದುವರೆದಿತ್ತು. ಹಿಂದಿನ ದಿನ ಗಾಯಗೊಂಡು ರಕ್ತ ಸುರಿಸುತ್ತಾ ಇಲ್ಲಿಗೆ ಬಂದ ಹುಲಿಗೆ ಈ ನೀರಿಲ್ಲದ ಹಳ್ಳ ನೋಡಿ ಹೇಗಾಗಿರಬಹುದೆಂದು ಚಿಂತೆಯಿಂದ ಯೋಚಿಸಿದೆ. ಆದರೆ Sherkhan ಆ ನೀರಿನ ಹೊಂಡ ಇಲ್ಲೇ ನಾಲ್ಕೇ ಮಾರು ದೂರದಲ್ಲಿ ಹಳ್ಳದ ತಿರುವಿನಲ್ಲಿದೆ ಎಂದು ಪಿಸುಮಾತಿನಲ್ಲಿ ಹೇಳಿದ. ಜಾಡು ಸಹ ಅವನು ತಿಳಿಸಿದ ಗುಂಡಿಯ ಕಡೆಗೆ ನೇರವಾಗಿ ಸಾಗಿತ್ತು. ನಾನು ಮತ್ತೆ ಶೇರ್ಖಾನನ್ನು ಹಿಂದಕ್ಕೆ ತಳ್ಳಿ ಮುಂದಾದೆ. ನಾವು ಹಳ್ಳದ ತಿರುವಿನಲ್ಲಿ ತಿರುಗಿದೆವು. ಆದರೆ ನೀರಿನ ಹೊಂಡ ನನಗೆಲ್ಲೂ ಕಾಣಲಿಲ್ಲ. ನಾನು ಚಕಿತನಾಗಿ ನೋಡುತ್ತಿರಬೇಕಾದರೆ Sherkhan ಹಿಂದಿನಿಂದ ನನ್ನ ಮುಂದಿನ ಚಪ್ಪಟೆ ಬಂಡೆಯೊಂದನ್ನು ತೋರಿಸಿ ಅದರಾಚೆಗೆ ನೀರಿನ ಹೊಂಡ ಇದೆ, ನಾವು ನಿಂತ ಜಾಗದಿಂದ ಅದು ಕಾಣುವುದಿಲ್ಲ ಎಂದು ಹೇಳಿದ. ಒಂದು ತೇನೆ ಹಕ್ಕಿ ಹಳ್ಳದ ಕಲ್ಲುಗಳ ನಡುವಿನಿಂದ ಟ್ಯೂ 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 ಎಂದು ಕೂಗುತ್ತಾ ಮೇಲಕ್ಕೆ ಹಾರಿತು. ಆ ನೀರಿಲ್ಲದ ಹಳ್ಳ ತಿರುಗಣೆಯಲ್ಲಿ ತುಂಬಾ ಕಿರಿದಾಗಿತ್ತು. ಮರಗಳು ತೀರಾ ದಟ್ಟವಾಗಿ ಹಳ್ಳದ ಕಡೆಗೆ ಬಾಗಿ ಅಲ್ಲೆಲ್ಲ ಕತ್ತಲು ಕವಿದಂತಾಗಿತ್ತು. ನಾವು ಮತ್ತೆ ಸ್ತಬ್ಧವಾಗಿ ನಿಂತೆವು. ನಿಶಬ್ದ ಆವರಿಸಿತ್ತು. ಯಾವ ಶಬ್ದವೂ ಇರಲಿಲ್ಲ. ಕೆಳಗೆ ನೋಡಿದೆ. ರಕ್ತದ ಜಾಡು ಸಹ ಕಾಣಲಿಲ್ಲ. ಹುಲಿ ಅಲ್ಲಿಗೆ ನಾವು ಬಂದ ದಾರಿಯ ಮುಖಾಂತರ ಬಂದಿಲ್ಲ, ಪಕ್ಕದ ಪೊದೆಗಳೊಳಗಿಂದಲೇ ನುಸುಳಿ ನೀರ ಕಡೆಗೆ ಹೋಗಿದೆ ಎಂದು ಯೋಚಿಸಿದೆ. ಮತ್ತೆ ಮುಂದುವರೆದೆವು. ಕೊನೆಗೆ ನೀರಿನ ಗುಂಡಿ ಬಳಿಗೆ ಬಂದೆವು. ಆ ನೀರಿನ ಗುಂಡಿಯಲ್ಲಿ ಒಂದು ದುರಂತ ಕಥೆಯೇ ಪ್ರತಿಫಲಿಸಿತ್ತು. ಗುಂಡಿಯೊಳಗಿದ್ದಿದ್ದು ನೀರಲ್ಲ, ರಕ್ತದಿಂದ ಮಿಶ್ರಿತವಾದ ಕೆಂಪು ದ್ರವ. ಬಂಡೆಗಳೆಲ್ಲ ರಕ್ತದಿಂದ ನೆನೆದು ಅಂಟು ಅಂಟಾಗಿತ್ತು. ಹುಲಿ ನೋವು ರಕ್ತಸ್ರಾವಗಳನ್ನು ತಾಳಲಾರದೆ ಮುಖವನ್ನು ನೀರಿನಲ್ಲಿ ಅದ್ದಿ ಅದ್ದಿ ಅಲ್ಲಿ ವಿಶ್ರಮಿಸಿಕೊಂಡಿತ್ತು. ರಕ್ತದಲ್ಲಿ ನೆನೆದ ಅದರ ಹೆಜ್ಜೆ ಗುರುತುಗಳು ಬಂಡೆಯ ಮೇಲೆಲ್ಲ ಬಿದ್ದಿದ್ದವು. ನೀರು ಕುಡಿದು ಅದು ತನ್ನ ಕೊನೆಯುಸಿರೆಳೆಯಲು ದಂಡೆಯ ಮೇಲಿನ ಯಾವುದೋ ಮರದ ನೆರಳಿಗೆ ಹೋಗಿ ಒರಗಿದೆ ಎಂದು ನನಗೆ ಖಚಿತವಾಯಿತು. ಅನೇಕ ಗಾಯಗೊಂಡ ಪ್ರಾಣಿಗಳು ಇದೇ ತರ ತಮ್ಮ ಕೊನೆಗಾಲವನ್ನು ಎದುರು ನೋಡಿದ್ದು ನಾನು ಕಂಡಿದ್ದೆ. ಈ ಪ್ರಾಣಿ ಯಾವುದೇ ವಿಶಿಷ್ಟ ಕಾರಣವೂ ಇಲ್ಲದೆ ನರಭಕ್ಷಕನಾಗಿದೆ. ಹಾಗೆ ಬಿಟ್ಟಿದ್ದರೆ ಇದು ಮುಂದೆ ಅನೇಕ ನರಹತ್ಯೆಗೆ ಖಂಡಿತ ಕಾರಣವಾಗುತ್ತಿತ್ತು. ಇದನ್ನು ಕೊಲ್ಲದೆ ವಿಧಿಯೇ ಇರಲಿಲ್ಲ. ಶೇರ್ ಖಾನ್ಗೆ ಹಿಂಬಾಲಿಸ ಹೇಳಿ ಮೆಲ್ಲನೆ ಮುಂದುವರೆದೆ. Sherkhan ಈ ದುರಂತ ನಾಟಕದ ಕೊನೆಯ ಅಂಕವನ್ನು ನೋಡಲು ತುಂಬಾ ಉತ್ಸುಕನಾಗಿದ್ದನೆಂದು ತೋರುತ್ತದೆ. ಆತ ನನ್ನ ಬೆನ್ನಿಗೆ ಒತ್ತಿಕೊಂಡೇ ಮುಂದುವರಿಯುತ್ತಿದ್ದ. ಮತ್ತೆ ಶೇರ್ ಖಾನ್ಗೆ ಅಲ್ಲೇ ನಿಲ್ಲಲು ಹೇಳಿ ಕೊಂಚ ಮುಂದುವರೆದೆ. ಆದರೂ Sherkhan ಮೆಲ್ಲಗೆ ನನ್ನ ಹಿಂದೆಯೇ ಹೆಜ್ಜೆ ಇಡತೊಡಗಿದ.
ಬಹುಶಃ ಅವನಿಗೆ ಆ ಜಾಗದಲ್ಲಿ ಒಬ್ಬನೇ ನಿಲ್ಲಲು ಅಧೈರ್ಯವಾಗಿರಬೇಕು. ನಾವು ಆ ಮರದ ದಟ್ಟಣೆಯಲ್ಲಿ ನಾಲ್ಕಾರು ಹೆಜ್ಜೆ ಮುಂದುವರೆದಿದ್ದೆವು. ಅಲ್ಲಿಯವರೆಗಿನ ಮೌನವೆಲ್ಲ ಸಿಡಿದು ಪುಡಿಪುಡಿಯಾಗುವಂತೆ ಹುಲಿಯ ಭೀಕರ ಘರ್ಜನೆ ನಮ್ಮ ಕಿವಿಗಳಿಗೆ ಅಪ್ಪಳಿಸಿತು. ನಮ್ಮ ಮುಂದಿನ ಪೊದೆಗಳು ಬಲವಾಗಿ ಅಲುಗಿದಂತಾಗಿ ಅಲ್ಲಿಂದ ಭೀಕರ ಆಕಾರ ಒಂದು ಚಿಮ್ಮಿ ನನ್ನ ತಲೆಯ ಮೇಲಿಂದ ಮುಂದೆ ಹೋಗಿ Sherkhan ಮೇಲೆ ಬಿತ್ತು. Sherkhan ನನ್ನಿಂದ ಕೇವಲ 2 ಅಡಿಗಳ ದೂರದಲ್ಲಿದ್ದ. Sherkhan ಸಹ ಕೂಗುತ್ತಾ ತನ್ನ ಖಡ್ಗ ಬೀಸಿ ಹುಲಿಗೆ ಹೊಡೆದ. ಅದು ಹೆಚ್ಚೇನೂ ಪರಿಣಾಮ ಬೀರಿದಂತೆ ಕಾಣಲಿಲ್ಲ. ಹುಲಿ ಶೇರ್ಖಾನನನ್ನು ಬೀಳಿಸಿ ಅವನ ಮೇಲೆ ಎರಗಿತು. ಹುಲಿಯ ಅಡಿಯಿಂದ Sherkhan ಕೂಗುತ್ತಾ ಹುಲಿಯೊಡನೆ ಸೆಣಸುತ್ತಿರುವುದು ಕಂಡಿತು. ಅದೃಷ್ಟವಶ Sherkhan ತನ್ನ ಮುಖಕ್ಕೇನು ಆಗದಂತೆ ಕೈಗಳನ್ನು ಅಡ್ಡ ತಂದಿದ್ದ. ಹಾಗಾಗಿ ಹುಲಿಗೆ ಅಡ್ಡ ಬಂದ ಶೇರ್ಖಾನನ ಕೈ ಸಿಕ್ಕಿತು. ನಾನು ಮುಂದಕ್ಕೆ ಬಾಗಿ ಗುಂಡು ಶೇರ್ಖಾನನಿಗೆ ತಾಗದಂತೆ ಗುರಿ ಹಿಡಿದು ಹುಲಿಯ ಕುತ್ತಿಗೆಯತ್ತ ಹಾರಿಸಿದೆ. ಹುಲಿಯ ಅಡಿಯಿಂದ ತಪ್ಪಿಸಿಕೊಂಡು Sherkhan ಈಚೆ ಬರುತ್ತಿರಬೇಕಾದರೆ ಹುಲಿಗೆ ಇನ್ನೊಂದು ಗುಂಡು ಹಾರಿಸಿದೆ. Sherkhan ಸಾಯುವ ಪ್ರಾಣಿಯ ಉಗುರುಗಳಿಗೆ ಹೆದರಿ ದೂರ ನೆಗೆದು ನಿಂತ. ಅಷ್ಟರಲ್ಲಿ ಆ ರುದ್ರ ನಾಟಕದ ಕೊನೆಯ ಅಂಕ ಮುಗಿದಿತ್ತು. ಶೇರ್ಖಾನನಿಗೆ ಹೆಚ್ಚೇನೂ ಗಾಯಗಳಾಗದೆ ಪಾರಾದದ್ದು ವಿಚಿತ್ರ. ಒಂದೆರಡು ಕಡೆ ಪರಿಚಿತ ಗಾಯಗಳಾಗಿದ್ದವಷ್ಟೇ. ನಾನು ಹಿಂದಿನ ದಿನ ಹೊಡೆದ ಗುಂಡು ಆ ಹುಲಿಯ ಮೇಲ್ದವಡೆಯ ಮೂಳೆಯನ್ನೇ ಪುಡಿ ಪುಡಿ ಮಾಡಿ ಇಡೀ ಮೇಲ್ಭಾಗ ಚರ್ಮಕ್ಕೆ ಅಂಟಿಕೊಂಡು ಜೋತಾಡುತ್ತಿತ್ತು. ಹಾಗಾಗಿ ಶೇರ್ಖಾನನನ್ನು ಕೊಲ್ಲಲು ಅದಕ್ಕೆ ಸಾಧ್ಯವಾಗಲಿಲ್ಲವೆಂದು ಕಾಣುತ್ತದೆ. ಆ ಗಾಯದಿಂದ ಹುಲಿ ಚೇತರಿಸಿಕೊಂಡು ಬದುಕಲು ಸಾಧ್ಯವೇ ಇರಲಿಲ್ಲ. ನನ್ನ ಹಿಂದೆ ನಿಂತಿದ್ದ Sherkhan ಬೀಸಿದ ಕತ್ತಿಗೆ ಹುಲಿ ಅಡ್ಡಾಗದಿದ್ದರೆ ಅದು ನೇರವಾಗಿ ನನ್ನ ಕುತ್ತಿಗೆಯನ್ನೇ ಆರಿಸುತ್ತಿತ್ತೆನ್ನುವುದರಲ್ಲಿ ಅನುಮಾನವಿರಲಿಲ್ಲ. ಕೊನೆಗೆ ಶೇರ್ಖಾನನಿಗೆ ಇದನ್ನು ಹೇಳಿ ನನ್ನನ್ನು ಕೊಲ್ಲಲು ಹಂಚಿಗೆ ಮಾಡಿದೆಯಲ್ಲ ಎಂದು ತಮಾಷೆ ಮಾಡಿದೆ. ಅದಕ್ಕೆ ಅವನು ಹುಲಿ ಅವನ ಮೇಲಿದ್ದಾಗ ನಾನು ಹಾರಿಸಿದ ಗುಂಡು ಅವನ ಕಿವಿಗೆ ತಾಗಿಯೇ ಹೋಯ್ತೆಂದು, ನಾನು ಅವನನ್ನು ಕೊಂದು ಮುಯ್ಯಿ ತೀರಿಸಿಕೊಳ್ಳಲು ಯೋಚಿಸಿದ್ದೆನೆಂದು ಹಾಸ್ಯ ಮಾಡಿದ. ಈ ಸಾಹಸದ ಸ್ಮರಣಾರ್ಥವಾಗಿ ಆ ಹುಲಿಯ ಚರ್ಮ ತಾನೇ ಇಟ್ಟುಕೊಳ್ಳಲು ಕೇಳಿದ. ನಾನು ಆಗಲಿ ಎಂದು ಅವನಿಗೆ ಕೊಟ್ಟೆ. Sherkhan ಒಬ್ಬ ಧೈರ್ಯಶಾಲಿ, ಸ್ನೇಹಜೀವಿಯಾದ ಸಾಬಿ. ಎಲ್ಲಕ್ಕಿಂತ ಮಿಗಿಲಾಗಿ ನಾನಾರು ಹೆಂಡಿರನ್ನು ಅವನು ನಿಭಾಯಿಸುತ್ತಿರುವ ರೀತಿ ನನಗೆ ಹುಲಿಯ ಜೊತೆ ಅವನು ಸೆಣಸಿದ್ದಕ್ಕಿಂತ ಹೆಚ್ಚಿನ ಸಾಹಸವಾಗಿ ಕಾಣುತ್ತದೆ. ಅವನು ಅವನ ಹೆಂಡಿರು ಬಹುಕಾಲ ಬದುಕಲಿ. ಇಲ್ಲಿಗೆ K. ಪಿ. ಪೂರ್ಣಚಂದ್ರ ತೇಜಸ್ವಿ ಬರೆದ Sherkhan ಕಥೆಯ ರಕ್ತದ ಜಾಡಿನಲ್ಲಿ ಎಂಬ ಭಾಗ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇದೇ ರೀತಿಯ ಇನ್ನು ಅನೇಕ ಕೌತುಕವಾದ ಕಥೆಗಳನ್ನು ಕೇಳಬೇಕೇ? ಹಾಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.